ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANUKUMAR G N YouTube channel. Ration card ಅಂದರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ನಮ್ಮದು ಅಂತ ಅಂದ್ಕೊಂಡವ್ರಿಗೆ ಒಂದು ಗುಡ್ ರಿಲೀಫ್ ಇದೆ ಅಂದರೆ ಅಂದರೆ ಬಿಗ್ ರಿಲೀಫ್ ಇದೆ ಅಂತಲೇ ಹೇಳ್ಬೋದು, ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಏನದು ಬಿಗ್ ರಿಲೀಫು ಮತ್ತು ಗುಡ್ ನ್ಯೂಸ್ ಏನು ಅಂದರೆ, ಸೊ k h muniyappa ಅವರು ಆಹಾರ ಸಚಿವರ ಅಂತ k h muniyappa ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಸೊ ಏನು ನ್ಯೂಸ್ ಕೊಟ್ಟಿದ್ದೀರಾ ಅಂತ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಈ ಹಿಂದೆ ಆರು ಕಂಡೀಷನ್ನ ಹಾಕಿದ್ರು. ಈ ಒಂದು ಆರು ಕಂಡೀಷನ್ಸ್ಗಳು ಇದೇನು ಹೊಸದೇನಲ್ಲ, ಸೊ ಅವತ್ತಿಂದ ಇರುವಂಥದ್ದು. ಈ ಆರು ಕಂಡೀಷನ್ಗಳನ್ನು ಏನು, ಈ ಆರು ಕಂಡೀಷನ್ಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಸೊ ನೋಡಿ, ಮೊದಲನೇದಾಗಿ ಸೊ ಮೊದಲನೇದಾಗಿ ವಾರ್ಷಿಕವಾಗಿ ಅಂದರೆ ವರ್ಷಕ್ಕೆ ಒಂದು ಪಾಯಿಂಟ್ ಎರಡು ಲಕ್ಷ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಯಾರ್ದಿರುತ್ತೆ ಅವರ ಒಂದು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಾದ ನಂತರ ತ್ರೀ ಹೆಕ್ಟೇರ್ ಅಂದರೆ ಮೂರು ಹೆಕ್ಟೇರ್ಗಿಂತ ಯಾರು ಭೂಮಿಯನ್ನು ಹೊಂದಿರ್ತೀರಿ ಅವರ ಅವರ ಒಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಮೂರನೇದಾಗಿ ವೈಟ್ ಬೋರ್ಡ್ ಕಾರ್ ಇರಬಾರ್ದು. So white board white board car ಇದ್ದರೆ ಅವರ ಒಂದು ಬಿ ಪಿ ಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹಿಂದೆ ತಿಳಿಸ್ಕೊಟ್ಟಿದ್ರು. ನಾಲ್ಕನೇದಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಗೌರ್ಮೆಂಟ್ ಕೆಲಸದಲ್ಲಿ ಏನಾದರೂ ಕೆಲಸವನ್ನು ಮಾಡ್ತಾರೆ, ಗೌರ್ಮೆಂಟ್ ಜಾಬ್ ಏನಾದರೂ ಅವ್ರು ತಗೊಂಡಿದ್ರೆ ಅವರ ಒಂದು ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಇನ್ನು ಐದನೇದಾಗಿ ನಗರ ಪ್ರದೇಶಗಳಲ್ಲಿ ಯಾರು ಒಂದು ಸ್ಕ್ವಯರ್ ಒಂದು ಸಾವಿರ ಸ್ಕ್ವೇರ್ ಫೀಟ್ಗಂದ್ರೆ ಅಂದರೆ ಒಂದು ಸಾವಿರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಏನಾದರೂ ಅವರ ಮನೆ ಒಂದು ವಿಸ್ತೀರ್ಣ, ಮನೆ ಮನೆಯ ಅಳತೆ ಮನೆಯ ಅಳತೆಯಲ್ಲಿ ಅವರನ್ನು ವಾಸ ಮಾಡ್ತಿದ್ರು ಅಂದರೆ ಸೊ ಅವರ ಒಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಇನ್ನು ಆರನೇದಾಗಿ ಇನ್ಕಮ್ ಟ್ಯಾಕ್ಸು, ಕಮರ್ಷಿಯಲ್ ಟ್ಯಾಕ್ಸು ಮತ್ತು I T returns ಯಾರು ಪೇ ಮಾಡ್ತಾರೆ ಅವರ ಒಂದು ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅವಾಗ k h muniyappa ಅವರು ಈ ಒಂದು ಗಟ್ಟಿ ನಿರ್ಧಾರವನ್ನು ತಗೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಷಯದ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಆತಂಕ ಆತಂಕ ಆಗಿತ್ತು, ಸರ್ಕಾರ ಯಾಕೆ ಒಂದು ಗಟ್ಟಿ ನಿರ್ಧಾರವನ್ನು ತಗೊಂಡಿದೆ. ನೀವೊಂದು ಆರು ಕಂಡೀಷನ್ಸ್ ಅನ್ನು ಹಾಕಿದ್ದು, ಈ ಆರು ಕಂಡೀಷನ್ಸ್ಗಳನ್ನು ಹಾಕಿದ ಮೇಲೆ ahara elake ವೆಬ್ಸೈಟ್ ಅಲ್ಲಿ ಕ್ಯಾನ್ಸಲ್ಡ್ ಅಂದ್ರೆ ರೇಷನ್ ಕಾರ್ಡ್ನ ಕ್ಯಾನ್ಸಲ್ಡ್ ಲಿಸ್ಟ್ ಮತ್ತೆ ಸಸ್ಪೆಂಡೆಡ್ ಲಿಸ್ಟ್ ಅಂತ ಆ ಒಂದು ahara elake ವೆಬ್ಸೈಟ್ ಅಲ್ಲಿ ಬಿಟ್ಟಿದ್ರು. ಅದರಲ್ಲಿ ಸುಮಾರು ಒಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ವು ಹೊಸದಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತೆ ಆಗಸ್ಟ್ ತಿಂಗಳಲ್ಲಿ ಸುಮಾರು ಒಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿತ್ತು. ಆ ಒಂದು ಲಿಸ್ಟನ್ನು ಕೂಡ ನಾನು ನಿಮಗೆ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ahara elake ವೆಬ್ಸೈಟಲ್ಲಿ ಇದೆ. ಬಟ್ ಈ k h muniyappa ಅವರು ಒಂದು ಬೇರೆ ತೀರ್ಮಾನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನು ತೀರ್ಮಾನ? ಸೊ ಇದು ಯಾರು ಶಾಕಲ್ಲಿ ಇದ್ರಲ್ಲ, ನಮ್ಮ ಒಂದು ration card cancel ಆಗುತ್ತೆ, B P L card cancel ಆಗುತ್ತೆ ಅಂತ ಅಂದ್ಕೊಂಡಿರೋ ಕಾರ್ ಇದ್ದರೆ, ಸೊ ಕಾರ್ ಇರೋರಿಗೆ ಮತ್ತು ಭೂಮಿ ಇರೋರಿಗೆ ಮತ್ತು ಯಾರು I T ರಿಟರ್ನ್ಸನ್ನು ಪೇ ಮಾಡ್ತಾರೆ, ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಯಾರು ಭೂಮಿಯನ್ನು ಹೊಂದಿರ್ತಾರೆ, ಈ ಆರು ಕಂಡೀಷನ್ಸ್ಗಳು ನಾನು ಮೊದಲು ಹೇಳಿದ್ರೆ ಈ ಆರು ಕಂಡೀಷನ್ಸ್ಗಳು ಯಾರ ಹತ್ರ ಇತ್ತು, ಅವರೇನಾದ್ರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ರೆ ಸೊ ಅವರು ಆತಂಕದಲ್ಲಿದ್ದರು. ಸೊ ಓಕೆನಾ, ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ, ಒಂದು ಬಿಗ್ ರಿಲೀಫನ್ನು ಕೊಟ್ಟಿದ್ದಾರೆ. ಸೊ ಏನು ಅಂತ ನೀವು ಕೇಳ್ತಿರ್ಬೋದು. ಸೊ ಇವತ್ತು ಹಾಸನದಲ್ಲಿ ಅಂದರೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ಹಾಸನದಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಮೊದಲು ಹೇಳಿಕೆಯನ್ನು ಏನು ಏನಂತ ಕೊಟ್ಟಿದ್ರು ಅಂದರೆ, ಈ ಆರು ಕಂಡೀಷನ್ಸ್ಗಳನ್ನ ನಾನು ಆವಾಗಲೇ ಹೇಳಿದ್ನಲ್ಲ, ಆರು ಕಂಡೀಷನ್ಸ್ ಮೀರಿ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾರಲ್ಲ ಅವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಸಮೀಕ್ಷೆಯನ್ನು ಮಾಡಿ ಅವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇವತ್ತು ತಿಳಿಸ್ಕೊಟ್ಟಿರುವಂಥ ಪ್ರಕಾರ ಅಂದರೆ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಆಹಾರ ಸಚಿವಂತ k h muniyappa ಅವರು ಹಾಸನದಲ್ಲಿ. ಸೊ ಏನು ಕೊಟ್ಟಿದ್ದಾರೆ ಅಂತ ನೀವು ಕೇಳ್ತಿರ್ಬೋದು. ಯಾವ ಒಂದು ಬಿ ಪಿ ಎಲ್ ಕಾರ್ಡನ್ನು ಕೂಡ ಇವಾಗ ಸದ್ಯಕ್ಕೆ ಯಾವುದು ಕೂಡ ರದ್ದು ಮಾಡಿಲ್ಲ. ಸೊ ರದ್ದು ಯಾವುದೋ ಒಂದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿಲ್ಲ.
ಸೊ ಮಾಡೋದಿಲ್ಲ ಸದ್ಯಕ್ಕೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಯಾವ ತೀರ್ಮಾನವನ್ನು ಇನ್ನೂ ಕೈಗೊಂಡಿಲ್ಲ, ರದ್ದು ಮಾಡುವಂತಹ ಒಂದು ಯಾವ ತೀರ್ಮಾನವನ್ನು ಇನ್ನೂ ಕೈಗೊಂಡಿಲ್ಲ, ಯಾವ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ರೇಷನ್ ಕಾರ್ಡ್ಗಳನ್ನು ಇನ್ನೂ ರದ್ದು ಮಾಡಿಲ್ಲ. ಸೊ ಪರಿಷ್ಕರಣೆ ಮಾಡಿದ ನಂತರ ನಾವು ತೀರ್ಮಾನವನ್ನು ತಗೊತೀವಿ. ಸೊ ಅಲ್ಲಿವರೆಗೂ ಯಾವುದೇ ಒಂದು ರೇಷನ್ ಕಾರ್ಡನ್ನು B P L card B P L ಕಾರ್ಡನ್ನು ಯಾವುದನ್ನು ಕೂಡ ರದ್ದು ಮಾಡೋದಿಲ್ಲ. ಪರಿಷ್ಕರಣೆ ಆದ ನಂತರ ಸೊ ಈ ಒಂದು B P L card cancel ಮಾಡುವ ಬಗ್ಗೆ ಈ ಆರು ಕಂಡೀಷನ್ಸ್ಗಳನ್ನು ಮೀರಿ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇರುತ್ತೆ, ಸೊ ಅವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ನಾವು ಪರಿಷ್ಕರಣೆ ಮಾಡಿದಂಥ ಮಾಡಿದ ನಂತರ ನಾವು ಈ ತೀರ್ಮಾನವನ್ನು ಕೈಗೊಳ್ತೀವಿ. ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲ್ಲ ಅಂತ ಈ ಒಂದು ಹೊಸದಾಗಿ ಹೇಳಿಕೆ ಕೊಟ್ಟಿರುವಂಥದ್ದು ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. So B P L card ಇದ್ದಂಥವ್ರಿಗೆ ಇದೊಂದು ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು, ಒಂದು ಒಂದು ತುಂಬ ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂದರೆ ಸೊ ಮೊದಲನೇ ಒಂದು ಕಂಡೀಷನ್ಸ್ ಏನಾದರೂ ಹಾಕಿದ್ರು ಅಂದರೆ, ಒಂದು ಸ್ಟ್ರಿಕ್ಟಾಗಿ ಏನಾದರೂ ಒಂದು ಸಮೀಕ್ಷೆನ ಮಾಡ್ಬಿಟ್ಟು ಮಾಡಿಬಿಟ್ರು ಅಂತಂದರೆ ಸರ್ಕಾರ ಖಂಡಿತವಾಗ್ಲೂ ಮೊದಲನೇ ಕಂಡೀಷನ್ ಏನು, ಒಂದು ಪಾಯಿಂಟ್ ಎರಡು ಲಕ್ಷ ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಯಾರ್ದಾದ್ರೂ ಅವರ ವಾರ್ಷಿಕ ಆದಾಯ ಇದ್ದರೆ, ಅಂದರೆ ತಿಂಗಳಿಗೆ ಬರೀ ಹತ್ತು ಸಾವಿರ ರೂಪಾಯಿ ಅಷ್ಟೇ, ಹತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಎಲ್ಲರೂ ಕೂಡ ಇವಾಗ ದುಡಿತಾ ಇದ್ದಾರೆ. ಸೊ ಎಂಥ ಕಷ್ಟದ ಕೆಲಸ ಇದ್ರೂ ಕೂಡ ಹದಿನೈದು ಸಾವಿರ ರೂಪಾಯಿ ಮೇಲೇ ಇರುತ್ತೆ, ಹತ್ತು ಸಾವಿರ ರೂಪಾಯಿ ಮೇಲೇ ಇರುತ್ತೆ. ಸೊ ಓಕೆನಾ. ಸೊ ಹಾಗಾಗಿ ಈ ಒಂದು ಮೊದಲನೇ ಕಂಡೀಷನ್ಸ್ಗಳನ್ನೇ B P L B P L ಕಾರ್ಡ್ಗಳು ತುಂಬ ಒಂದು ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇತ್ತು. ಈ ಒಂದು ಮೊದಲನೇ ಕಂಡೀಷನ್ಸ್ನೇ ತುಂಬ ಜನರ ಒಂದು ನಿದ್ದೆಗೆಡಿಸಿತ್ತು ಅಂತ ಹೇಳ್ಬೋದು, ತುಂಬ ಜನರಿಗೆ ಒಂದು ಶಾಕ್ ಕೊಟ್ಟಿತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಸೊ ಈ ಒಂದು ಹೇಳಿಕೆ ತುಂಬ ಜನರಿಗೆ ಒಂದು ಬಿಗ್ ರಿಲೀಫನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು, ಒಂದು ಶಾಕಿಂಗ್ ನ್ಯೂಸ್ ಜೊತೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ನೀವು ಕೇಳ್ತಿರ್ಬೋದು, ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಹಾಗಾದರೆ ಸೊ ಇವು ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋದಿಲ್ವಾ, ಆರು ಕಂಡೀಷನ್ಸನ್ನು ಯಾರು ಮೀರಿ ತಗೊಂಡಿರ್ತಾರೆ ಅವರ ಒಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡೋದಿಲ್ವಾ ಅಂತ ನೀವು ಕೇಳ್ತಿರ್ಬೋದು. ಬಟ್ ಇವಾಗ ಸದ್ಯಕ್ಕೆ ಮಾಡಲ್ಲ ಅಂತ ಹೇಳಿದರೆ, ಬಟ್ ಮುಂದಕ್ಕೂ ಕೂಡ ಮಾಡಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಪರಿಷ್ಕರಣೆ ಮಾಡಿದ ನಂತರ ನಾವು ತೀರ್ಮಾನವನ್ನು ತಗೊತೀವಿ, ಬಟ್ ಸದ್ಯಕ್ಕೆ ಮಾಡಲ್ಲ. ಸೊ ನಾವು ನಾವಿವಾಗ ಏನು ಹೇಳಿಕೆಯನ್ನು ಕೊಟ್ಟಿದ್ವಿ, ಸದ್ಯಕ್ಕೆ ಮಾಡೋದಿಲ್ಲ, ಪರಿಷ್ಕರಣೆ ಆದ ನಂತರ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಆಹಾರ ಸಚಿವರ ಅಂತ k h muniyappa ಅವರು ತಿಳಿಸ್ಕೊಟ್ಟಿರುವಂಥದ್ದು. ಸೊ ಸದ್ಯಕ್ಕೆ ಯಾವುದೇ ರೀತಿ ಚಿಂತೆ ಬೇಡ, ಯಾವುದೇ ಒಂದು B P N B P L ಕಾರ್ಡ್ಗಳನ್ನು ರದ್ದು ಮಾಡೋದಿಲ್ಲ, ಸೊ ಹಾಗೆ ಮಾಡಿಲ್ಲ ಅಂತ ಈ ಒಂದು ಒಂದು ಸುದ್ದಿಗೋಷ್ಠಿಯಲ್ಲಿ ಸಿ ತಿಳಿಸ್ಕೊಟ್ಟಿದ್ದಾರೆ ಹಾಸನದಲ್ಲಿ. ಸೊ ಇದಿಷ್ಟು ಈ anna bhagya ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಒಂದು ಎರಡು ಒಂದು ಯೋಜನೆಯನ್ನು ತಗೊಳ್ಳೋಕೆ ಮತ್ತು ಇನ್ನೂ ಬೇರೆ ಫೆಸಿಲಿಟೀಸ್ ಎಲ್ಲ ಆಗಿರ್ಬೋದು. ಸೊ ರೇಷನ್ ಕಾರ್ಡು ತುಂಬ ಮುಖ್ಯ ಆಗಿತ್ತು. ರೇಷನ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಈ ಎರಡು ಕೂಡ ಈ ಎರಡು ಫೆಸಿಲಿಟಿ ಕೂಡ ಸಿಗುವಂಥದ್ದು. ಮೇಯ್ನಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ರೇಷನ್ ಕಾರ್ಡ್ ಇರಲೇಬೇಕು. ಸೊ ಅದೇ ರೀತಿಯಾಗಿ ರೇಷನ್ ತಗೋಬೇಕಂದ್ರೆ ಮತ್ತು ರೇಷನ್ ದುಡ್ಡನ್ನು ತಗೋಬೇಕಂದ್ರೆ ರೇಷನ್ ಕಾರ್ಡ್ ಇರಲೇಬೇಕು. ಸೊ ತುಂಬ ಜನ ಶಾಕಲ್ಲಿದ್ದರು, ಈ ಆರು ಆರು ಕಂಡೀಷನ್ಸ್ಗಳನ್ನು ಮೀರಿ ಯಾರು ರೇಷನ್ ಕಾರ್ಡನ್ನು ಹೊಂದಿರ್ತಾರೆ ಅಂದರೆ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರ್ತಾರೆ, ಅವರ ಒಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತುಂಬ ಜನ ಶಾಕಲ್ಲಿದ್ದರು ಮತ್ತು ತುಂಬ ಜನ ಒಂದು ಚಿಂತೆ ಆಗಿತ್ತು, ಸೊ ಇನ್ಮೇಲಿಂದ ನಮಗೆ ಈ ಎಲ್ಲ ಫೆಸಿಲಿಟಿಗಳು ಸಿಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿದ್ರು ಬಿಡಿ. ಸೊ ಅದರಲ್ಲಿ ಸುಮಾರು ಜನ ಕಾಮೆಂಟನ್ನು ಮಾಡ್ತಾಯಿದ್ರು, ನಮಗೆ ಸಿಗಲ್ವಾ ಅಂತ ಆ ರೀತಿ ಕಾಮೆಂಟೆಲ್ಲ ಮಾಡ್ತಿದ್ರು. ಬಟ್ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇತ್ತು. ಸೊ ಓಕೆನಾ. ಸೊ ಹಾಗಾಗಿ ಈ ಒಂದು ವಿಷಯ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಷಯನ ನಿಮಗೆ ತಿಳಿಸಿ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಯಾರ್ದು ಕೂಡ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಆಗಿರ್ಬೋದು, ರೇಷನ್ ಕಾರ್ಡ್ಗಳನ್ನು ಆಗಿರ್ಬೋದು, ಸೊ ರದ್ದು ಮಾಡೋದಿಲ್ಲ ಸದ್ಯಕ್ಕೆ. ಸೊ ಯಾವುದೇ ರೀತಿಯಾದಂಥ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿರುವವರು ಮತ್ತು anna bhagya ಯೋಜನೆಗೆ ಅಕ್ಕಿ ಹಣ ಪಡೆಯೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಸದ್ಯಕ್ಕೆ ಯಾವುದೋ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಲ್ಲ, ಪರಿಷ್ಕರಣೆ ಮಾಡಿದ ನಂತರ ತೀರ್ಮಾನ ತಗೊಂತೀವಿ ಅಂತ ಹೇಳಿದ್ದಾರೆ. ಬಟ್ ಯಾವುದೇ ರೀತಿ ಚಿಂತೆ ಬೇಡ ಅಂತ k h muniyappa ಅವರು ತಿಳಿಸ್ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಈ ವಿಡಿಯೋದ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಮಾಡುವಂಥ ಲೈಕ್ ಮತ್ತು ಸಬ್ಸ್ಕ್ರೈಬಿಂದಲೇ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಲೈಕ್ ಮತ್ತು ಶೇರ್ ಶೇರ್ ಮಾಡಿ. ಸೊ ಬೇರೆಯವರು ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ಸೊ ತುಂಬ ಜನಕ್ಕೆ ಈ ಒಂದು ವಿಷಯ ಗೊತ್ತಿರಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡುವ ಒಂದು ಮುಖಾಂತರ ನೀವು ತಿಳಿಸ್ಬೋದು. ಸೊ ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ thank you so much, thank you for watching.